ಅಮೆರಿಕದ ಎಲ್ಲ ಶಾಖೆಗಳಲ್ಲಿಯೂ ಕೂಡ ಅವರ ಯಕ್ಷಗಾನದ ಒಂದು ಪ್ರದರ್ಶನವು ಕೂಡ ನಡೆದಿದೆ. ಅವರು ಇವತ್ತು ಕರೆದದ್ದಕ್ಕೋಸ್ಕರ ನಾವು ಏಕಾದಶಿ ಉಪವಾಸ ಆದರೂ ಕೂಡ ಇವತ್ತು ಇಲ್ಲಿಗೆ ಬಂದಿದ್ದೇವೆ. ಅವರ ಮೇಲೆ ಪ್ರೀತಿಯಿಂದ ನೀವೆಲ್ಲರೂ ಕೂಡ ಸತೀಶ್ ಪಟ್ಲ ಅವರ ಅಭಿಮಾನಿಗಳು ಅಂತ ಹೇಳಿ ನಾವು ತಿಳಿದು ಬಹಳ ಸಂತೋಷವಾಗಿದೆ. ಇವತ್ತು ಯಕ್ಷಗಾನದಲ್ಲಿ ಒಂದು ಸ್ಟಾರ್ ಇದ್ದರೆ ಅದು ಸತೀಶ್ ಪಟ್ಲ ಅವರು. ಬೇರೆ ಬೇರೆ ಸಿನಿಮಾ ಕ್ಷೇತ್ರದಲ್ಲೆಲ್ಲ ಸ್ಟಾರ್ ಇದ್ದಾರೆ. ಹಾಗೆಯೇ ಯಕ್ಷಗಾನದಲ್ಲಿ ಸ್ಟಾರ್ ಯಾರು ಹೇಳಿದರೆ ನಮ್ಮ ಸತೀಶ್ ಪಟ್ಲ ಅವರು. ಅಷ್ಟೊಂದು ಒಳ್ಳೆಯ ಹೆಸರನ್ನು ಮಾಡಿಕೊಂಡು ಅಷ್ಟೇ ಒಂದು ಸೌಜನ್ಯ ಸೇವಾ ಭಾವನೆ ಅವರು ಇಟ್ಕೊಂಡಿದ್ದಾರೆ ಅಂತ ಅವರ ಈ ಒಂದು ಪ್ರಸ್ತುತಿಯನ್ನು ನೋಡಿ ನಮಗೆ ತುಂಬ ಸಂತೋಷವಾಗಿದೆ. ನಾವು ಈ ತಿಂಗಳ ಜನವರಿಯ 18ನೇ ತಾರೀಕಿಗೆ ಉಡುಪಿಯಲ್ಲಿ ನಮ್ಮ 4ನೇ ಪರ್ಯಾಯ ಪ್ರಾರಂಭವಾಗ್ತಾ ಇದ್ದು, ಅದು ವಿಶ್ವ ಗೀತಾ ಪರ್ಯಾಯ ಅಂತ ನಾವು ಘೋಷಣೆ ಮಾಡಿದ್ದೇವೆ. 1 ಕೋಟಿ ಜನರಿಂದ ಭಗವದ್ಗೀತೆಯನ್ನು ಬರೆಸಿ ನಮ್ಮ ಪರ್ಯಾಯದ 2 ವರ್ಷದಲ್ಲಿ ಆ 1 ಕೋಟಿ ಪುಸ್ತಕವನ್ನು ಉಡುಪಿ ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು ಅಂತ ಕೋಟಿ ಗೀತಾ ಲೇಖನ ಯಜ್ಞ ಅಂತ ಎಲ್ಲ ಭಕ್ತರು ಕೂಡ ಅದರಲ್ಲಿ ಸೇರಬೇಕು. ಜೀವನದಲ್ಲಿ ಒಮ್ಮೆಯಾದರೂ ಭಗವದ್ಗೀತೆಯನ್ನು ಬರೆದು ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು ಅಂತೇಳಿ ಅದು ನಿಮಗೆಲ್ಲ ತಿಳಿಸೋದಕ್ಕೋಸ್ಕರವೂ ಕೂಡ ನಾವು ಇಲ್ಲಿಗೆ ಆಗಮಿಸಿದ್ದೇವೆ. ಅದರ ಜೊತೆಗೆ ನಮ್ಮ ಪರ್ಯಾಯದ ಮಹೋತ್ಸವಕ್ಕೆ ನೀವೆಲ್ಲರೂ ಬರಬೇಕು. ನಾಡ್ದು 17ನೇ ತಾರೀಕು ರಾತ್ರಿ ಎಲ್ಲ ಒಂದು ಕಾರ್ಯಕ್ರಮಗಳಿದೆ. ಅದೇ ರೀತಿ 18 ಬೆಳಗ್ಗೆ ದರ್ಬಾರ ಇದೆ. 2 ವರ್ಷದಲ್ಲಿ ವಿವಿಧ ಕಾರ್ಯಕ್ರಮಗಳಿವೆ. ಇದೆಲ್ಲದರಲ್ಲೂ ಕೂಡ ನೀವೆಲ್ಲರೂ ಕೂಡ ಬರಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ನಿಮ್ಮನ್ನು ಆಹ್ವಾನ ಮಾಡ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಕೃಷ್ಣ ಮುಖ್ಯ ಪ್ರಾಣದೇವರ ಅನುಗ್ರಹವನ್ನು ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.